ಬಿಗ್ ಬಾಸ್ ಸೀಸನ್ 12 ಸಖತ್ತಾಗಿ ಹೋಗ್ತಾ ಇದೆ. Gilli Nata ಅಂತೂ ಮಿಂಚುತ್ತಾ ಇದ್ದಾರೆ. ಈಗ ಗಿಲ್ಲಿ ನಟನ ವಿರುದ್ಧನೇ ಆರೋಪ ಅಥವಾ ಕಂಪ್ಲೇಂಟ್ ದಾಖಲಾಗಿರೋದು. ಬಿಗ್ ಬಾಸ್ ಮನೆಗೆ ಮತ್ತೆ ಬರುತ್ತಾ ಹಾಗಾದ್ರೆ ಖಾಕಿ ಟೀಮ್? ಬಿಗ್ ಬಾಸ್ ಮನೆಗೆ ಮತ್ತೆ ಬರುತ್ತಾ ಖಾಕಿ ಟೀಮ್? ಬಿಗ್ ಬಾಸ್ ಮನೆಯಲ್ಲಿರುವಂತಹ ಮತ್ತೊಬ್ಬ ಸ್ಪರ್ಧಿ ಮೇಲೆ ಆರೋಪ ಕೇಳಿ ಬಂದಿದೆ. ಗಿಲ್ಲಿ ನಟನ ವಿರುದ್ಧ ಮಹಿಳಾ ಆಯೋಗ ಸಿಡಿದೆದ್ದಿರೋದು ಗಮನಿಸ್ತಾ ಇದೀವಿ. ರಾಜ್ಯ ಮಹಿಳಾ ಆಯೋಗದಿಂದ ಬೆಂಗಳೂರು ಕಮಿಷನರ್ಗೆ ಪತ್ರವನ್ನ ಬರೆಯಲಾಗಿದೆ. ಗಿಲ್ಲಿ ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರನ್ನ ದಾಖಲು ಮಾಡಲಾಗಿದೆ. ಕಲಾವಿದೆ ಕುಶಲ ಅನ್ನೋರು ದೂರನ್ನ ಕೊಟ್ಟಿರೋದು. ದೂರು ಆಧರಿಸಿ ಕಮಿಷನರ್ಗೆ ಮಹಿಳಾ ಆಯೋಗದಿಂದ ಪತ್ರವನ್ನ ಬರೆಯಲಾಗಿದೆ. ದೂರು ಅರ್ಜಿಯನ್ನ ನಿಯಮಾನುಸಾರ ಪರಿಶೀಲಿಸಿ ಕ್ರಮದ ವರದಿಯನ್ನ ಆಯೋಗಕ್ಕೆ ಕೊಡುವಂತೆ ಪತ್ರವನ್ನ ಬರೆಯಲಾಗಿದೆ. ನಿಮಗೆ ಒಂದು ದೃಶ್ಯವನ್ನ ತೋರಿಸ್ತಾ ಇದೀವಿ ನಾವು. ಬಿಗ್ ಬಾಸ್ ಶೋನ ಒಂದು ದೃಶ್ಯ ಅದು. ರಿಷಾ ಅನ್ನೋ ಸಹಸ್ಪರ್ಧಿಯ ಬಟ್ಟೆಯನ್ನ, ಅವರ ಪರ್ಸನಲ್ ಬಟ್ಟೆಗಳನ್ನ ಈ ಗಿಲ್ಲಿಯವರು ತೆಗೆದುಕೊಂಡು ಹೋಗಿ, ಬೆಡ್ರೂಮ್ನಿಂದ ತೆಗೆದುಕೊಂಡು ಹೋಗಿ ಬಾತ್ರೂಮ್ನಲ್ಲಿ ಬಿಸಾಕ್ಬಿಡ್ತಾರೆ. ಅದೇನೋ ಅವತ್ತೊಂದು ಅವರವರ ನಡುವೆ ಆದಂಥ ಕ್ಲಾಶ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ಇದು ಅಲ್ಲಲ್ಲೇ ಬಗೆಹರಿತು. ವೀಕೆಂಡ್ ಸಂದರ್ಭದಲ್ಲಿ kicchasudeep ಅವರು ಬಂದಂತಹ ಸಂದರ್ಭದಲ್ಲಿ ಗಿಲ್ಲಿ ಅವರಿಗೆ ಮತ್ತು ರಿಷಾ ಅವರಿಗೆ ಬುದ್ಧಿಯನ್ನ ಹೇಳಿ ಅದನ್ನ ಮುಗಿಸಿದ್ರು. ಬಟ್ ಹೊರಗಡೆ ಅದು ಬೇರೆನೇ ತಿರುವನ್ನ ಪಡೆದುಕೊಂಡಿದೆ. ಮಹಿಳಾ ಆಯೋಗಕ್ಕೆ ದೂರನ್ನ ಕೂಡ ಕೊಟ್ಟಿದ್ದಾರೆ ಕುಶಲ ಅನ್ನೋ ಒಬ್ರು ಕಲಾವಿದೆ. ಸೊ ಅದನ್ನ ಆಧರಿಸಿ ಈಗ ಮಹಿಳಾ ಆಯೋಗ ಕಮಿಷನರ್ ಅವರಿಗೆ ಪತ್ರವನ್ನ ಬರೆದಿದೆ. ಏನಿದೆ ಹಾಗಾದ್ರೆ ಮಹಿಳಾ ಆಯೋಗ ಪತ್ರದಲ್ಲಿ ಏನೆಲ್ಲ ಬರೆದಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ, ಸೂಕ್ತ ಕ್ರಮ ಕೈಗೊಳ್ಳಲು ಸಂಬಂಧಪಟ್ಟ ಅಧಿಕಾರಿಗೆ ಸೂಕ್ತ ನಿರ್ದೇಶನ, ಕೈಗೊಂಡ ಕ್ರಮದ ವರದಿಯನ್ನ ಮಹಿಳಾ ಆಯೋಗಕ್ಕೆ ಕಳುಹಿಸುವಂತೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಗಿಲ್ಲಿ ಹಾಸ್ಯ ನಟ ಇದ್ದಾರೆ. ರಿಷಿ ಎಂಬ ಹೆಣ್ಮಗಳ ಉಡುಪನ್ನ ಹೊರಗಡೆ ಹಾಕಿದ್ದಾರೆ.
ಹೆಣ್ಣು ಮಕ್ಕಳ ಉಡುಪನ್ನ ಮುಟ್ಟೋದಕ್ಕೆ ಇವರಿಗೆ ಪರ್ಮಿಷನ್ ಕೊಟ್ಟಿದ್ಯಾರು ಅನ್ನೋದು ಮಹಿಳಾ ಆಯೋಗ ಪತ್ರದಲ್ಲಿ ಉಲ್ಲೇಖ ಮಾಡಿರುವಂತ ಅಂಶ. ನೋಡಿ, ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಹಾಸ್ಯ ನಟ ಗಿಲ್ಲಿ ಇದ್ದಾರೆ. ರಿಷಿ ಎಂಬ, ಅಂದ್ರೆ ರಿಷಿ ಅಲ್ಲ, ರಿಷಾ ಎಂಬ ಹೆಣ್ಣು ಮಗಳ ಉಡುಪನ್ನ ಇವರು ಹೊರಗಡೆ ಹಾಕಿದ್ದಾರೆ. ಹೆಣ್ಣು ಮಕ್ಕಳ ಉಡುಪನ್ನ ಮುಟ್ಟುವ ಅಧಿಕಾರ ಇವರಿಗೆ ನೀಡಿದ್ಯಾರು? ಸಮಾಜಕ್ಕೆ ಯಾವ ರೀತಿ ಸಂದೇಶವನ್ನ ಪ್ರಸಾರ ಮಾಡಲು ಹೊರಟಿದೆ? ಬಿಗ್ ಬಾಸ್ ಶೋವನ್ನ ನಿಲ್ಲಿಸಬೇಕು ಅಂತ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಅರ್ಜಿಯಲ್ಲಿನ ವಿಷಯದ ಕುರಿತು ನಿಯಮಾನುಸಾರ ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಲು ಸಂಬಂಧಪಟ್ಟ ಅಧಿಕಾರಿಗೆ ಸೂಕ್ತ ನಿರ್ದೇಶನವನ್ನ ನೀಡಬೇಕು. ಕೈಗೊಂಡ ಕ್ರಮದ ವರದಿಯನ್ನ ಮಹಿಳಾ ಆಯೋಗಕ್ಕೆ ಕಳುಹಿಸುವಂತೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ ಈ ಸಂದರ್ಭದಲ್ಲಿ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಮೆಟ್ರೋ ರಿಪೋರ್ಟರ್ ಚರಣ್ ಸಂಪರ್ಕದಲ್ಲಿದ್ದಾರೆ. ಚರಣ್, ಇದು ಅಲ್ಲಿಗಲ್ಲಿಗೆ ಮುಗೀತು ಅಂತ ಹೇಳಿ ಎಲ್ಲರೂ ಕೂಡ ಅನ್ಕೊಂಡಿದ್ರು, ಬಟ್ ಹೊರಗಡೆ ಇದು ಬೇರೆನೇ ರೀತಿಯಾದಂತ ತಿರುವನ್ನ ಪಡ್ಕೊಂಡಿದೆ. ಕುಶಾಲ ಅನ್ನೋರು ಯಾರವರು, ಏನಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಮಹಿಳಾ ಆಯೋಗ ಏನ್ ಹೇಳ್ತಾ ಇದೆ?
ಎಸ್ ರಾಮ್, ಪ್ರಮುಖವಾಗಿ ಗಿಲ್ಲಿ ಹಾಗೆ ರಿಷಾ ನಡುವೆ ಒಂದು ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಗಲಾಟೆ ಆಗುತ್ತೆ. ಆ ಸಂದರ್ಭದಲ್ಲಿ ಗಿಲ್ಲಿ ಏನು ರಿಷಾ ಅವರ ಬಟ್ಟೆಯನ್ನ ತೆಗೆದುಕೊಂಡು ಬಾತ್ರೂಮ್ ಅಲ್ಲಿ ಹಾಕುವಂತ ಕೆಲಸ ಮಾಡ್ತಾರೆ. ಅದಾದ ಬಳಿಕ ಶನಿವಾರದ ಒಂದು ಕಿಚ್ಚನ ಪಂಚಾಯಿತಿ ಏನಿರುತ್ತೆ ಅದರಲ್ಲಿ ಸುದೀಪ್ ಅವರು ಕೂಡ ಇದರ ಬಗ್ಗೆ ಒಂದಿಷ್ಟು ವಿಚಾರವನ್ನ ಮುಟ್ಟಿಸ್ತಾರೆ ಮತ್ತೆ ಕ್ಲಾರಿಟಿ ಕೊಡುವಂತಹ ಕೆಲಸವನ್ನ ಕೂಡ ಮಾಡ್ತಾರೆ. ಅದಾದ ಬಳಿಕ ಇದೀಗ ಬಿಗ್ ಬಾಸ್ ನ ಒಳಭಾಗದಲ್ಲಿ ಅದಕ್ಕೆ ಒಂದು ಕ್ಲಾರಿಟಿ ಸಿಕ್ಕಿದ್ರು ಕೂಡ ಹೊರಗಡೆ ಅದಕ್ಕೆ ತೀವ್ರ ವಿರೋಧ ವ್ಯಕ್ತ ಆಗ್ತಾ ಇರುವಂತದ್ದು. ಕುಶಾಲ ಎನ್ನುವಂತಹ ಮಹಿಳೆ ಏನಿದ್ದಾರೆ ಅವರು ಮಹಿಳಾ ಆಯೋಗಕ್ಕೆ ದೂರನ್ನು ಕೂಡ ನೀಡಿರುವಂತದ್ದು. ತಮ್ಮ ದೂರಿನಲ್ಲಿ ಹೆಣ್ಣು ಮಕ್ಕಳ ಮೇಲೆ ಹಲ್ಲೆ ಮಾಡ್ಲಾಗ್ತಾ ಇದೆ ಮತ್ತೆ ಹೆಣ್ಣು ಮಕ್ಕಳಿಗೆ ಗೌರವ ನೀಡಲಾಗ್ತಾ ಇಲ್ಲ ಅನ್ನುವಂತಹ ಒಂದಿಷ್ಟು ಅಂಶಗಳ ಉಲ್ಲೇಖ ಮಾಡಿ ಗಿಲ್ಲಿ ವಿರುದ್ಧ ದೂರನ್ನ ಕೂಡ ನೀಡಿರುವಂತದ್ದು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಮಹಿಳಾ ಆಯೋಗ ಬೆಂಗಳೂರು ಕಮಿಷನರ್ ಹಾಗೆ ರಾಮನಗರ ಅಧೀಕ್ಷಕರಿಗೆ ಕೂಡ ಒಂದು ಪತ್ರವನ್ನ ಬರೆದಿರುವಂತದ್ದು. ಕಾರ್ಯಕ್ರಮವನ್ನ ನಿಲ್ಲಿಸಬೇಕು ಮತ್ತೆ ಆ ಕಾರ್ಯಕ್ರಮದಲ್ಲಿ ಯಾಕೆ ಹೀಗಾಯಿತು ಅನ್ನೋದು ಮತ್ತೆ ಅದಕ್ಕೆ ತೆಗೆದುಕೊಂಡಿರುವಂತಹ ಕ್ರಮಗಳೇನು, ಪೊಲೀಸ್ ಆಯುಕ್ತರು ಯಾವ ಕ್ರಮಗಳನ್ನು ತೆಗೆದುಕೊಳ್ತಾರೆ ಅನ್ನೋದರ ಬಗ್ಗೆ ವರದಿಯನ್ನ ಕೂಡ ನೀಡಬೇಕು ಅನ್ನುವಂತಹ ಒಂದು ಪತ್ರವನ್ನ ಬರೆದಿರುವಂತದ್ದು. ಇದರಿಂದಾಗಿ ಎಲ್ಲೋ ಒಂದು ಕಡೆಯಲ್ಲಿ ಗಿಲ್ಲಿ ನಟನಿಗೆ ಕಾನೂನು ಸಂಕಷ್ಟ ಎದುರಾಗುತ್ತಾ ಅನ್ನುವಂತಹ ಪ್ರಶ್ನೆಗಳು ಎದುರಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಹಿಂದೆ ಕೂಡ ಗಮನಿಸಿದ್ವಿ, ಈ ರೀತಿಯಾಗಿ ಮಹಿಳಾ ಆಯೋಗ ಎಂಟ್ರಿ ಆದಂತಹ ಸಂದರ್ಭದಲ್ಲಿ ಅಲ್ಲಿ ಇರುವಂತಹ ಏನು ಕಂಟೆಸ್ಟೆಂಟ್ಗಳೇನಿರ್ತಾರೆ ಅವರನ್ನ ಹೊರ ತಂದು ಅವರನ್ನ ವಿಚಾರಣೆ ನಡೆಸುವಂತಹ ಕೆಲಸಗಳಾಗತ್ತೆ. ಅದಾದ ಬಳಿಕ ಒಂದಿಷ್ಟು ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಇರುವಂತಹ ಲೈವ್ ಫುಟೇಜ್ಗಳೇನಿರುತ್ತೆ ಅಲ್ಲಿ ಏನಾಯ್ತು ಅನ್ನುವಂತಹ ವಾಸ್ತವತೆಯನ್ನು ತಿಳಿದುಕೊಳ್ಳುವಂತ ಕೆಲಸ ಆಗುತ್ತೆ.
Okay,
ಇದರಿಂದಾಗಿ ಗಿಲ್ಲಿ ನಟನಿಗೆ ಕಾನೂನು ಸಂಕಷ್ಟ ಕೂಡ ಎದುರಾಗುವಂತಹ ಸಾಧ್ಯತೆಗಳಿರುವಂತದ್ದು. Ram.
thank you ತಮ್ಮೆಲ್ಲ ಮಾಹಿತಿಗಾಗಿ.